ನೋಡ್ರಿ ಫ್ರೆಂಡ್ಸ್, ನಾವು ಕೂಡಲ ಸಂಗಮ ನೋಡ್ಕೊಂಡು ಆಮೇಲೆ ಅಲ್ಲಿ ಎಲ್ಲ ಮುಂದೆ ಇದಕ್ಕೆ ಹೋಗ್ಬೇಕಂತ ಮಾಡಿದ್ವಿ, ಆದ್ರೆ ಅದು ಕ್ಯಾನ್ಸಲ್ ಆತ್ರಿ. ನಮ್ಮ ಚಾಚಾರ್ದು ನಾಳೆ ಎಲ್ಲ ಕೆಲಸ ಐತೆ ಅಂತೇಳಿ ನಾವು ಬರಾಕತ್ತಿದ್ದೀವಿ ರೀ, ಹಡಗ್ಲಿಗ ಹೊಂಟಿದ್ದೀವಿ ರೀ.
ಅಲ್ಲ, ಈ ದರ್ಗಾ ನೋಡಿ ಎಷ್ಟು ಖುಷಿ ಆಗತೈತಿ?
ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತ್ತೈತ್ರಿ.
ಯಾಕೆ?
ಯಾಕಂತ ಹೇಳಿದ್ರೆ ಇದು ನಮ್ಮ ಮನೆ ದೇವ್ರಿಪ್ಪ ಇಳಕಲ್ಲ. ನಾವಂತ್ರ ಒಂದು ಸರನು ನೋಡಿಲ್ರಿ. ನಮ್ಮ ಜವಳ ಇಳಿಸಿದ್ದು ಈ ದರ್ಗಾದೊಳಗ ಅಂತ್ರಿ. ಅವಾಗ ನೋಡಿದ್ದು ನಾವೇನು ನೋಡಿಲ್ಲ, ನನ್ನ ನೆನಪ ಇಲ್ರಿಪ್ಪ. ಇಲ್ಲಿ ಕರ್ಕೊಂಬಂದ ನಮ್ಮ ಮಾಮ ಅಂತ ನನ್ಗೆ ಭಾಳ ಖುಷಿ ಆಗತ್ತೆ ರೀ. ಹೋಗಣ್ರಿ ಈಗ ನಮ್ಮ ಮನೆ ದೇವ್ರಿಗೆ ದರ್ಗಾಕ್ಕೆ ನಮ್ಮ ಎಲ್ಲಾರನ್ನ ಕರ್ಕೊಂಡು ರೀ.
ಹಾಂ,
ನಮ್ಮ ಮದುವೆಯಾಗಿ 16-17 ವರ್ಷ ಆತ. ಇದು ಫಸ್ಟ್ ಸರ ನೋಡ್ರಿ ನಾವು ಬರೋದು ನಮ್ಮ ಮನೆ ದೇವ್ರಿಗೆ.
ಹೌದಾ? ಫಸ್ಟ್ ಟೈಮ್ ಏನ?
ಹ್ಞೂ,
ಹೋಗೊಂಬರ್ರಿ.
ಹೋಗಂಬರ್ರಿ. ನೈ ಅಮ್ಮ. ನೋಡ್ರಿ ಈಗ ನಾವೆಲ್ಲರೂ ಕೂಡಿ ದರ್ಗಾಕ್ಕೆ ಹೊಂಟೀವಿ. ದರ್ಗಾ ಅಂತ ಇಲ್ಲೇ ಮೇನ್ ರೋಡಿಗೇನ ಐತ್ರಿ, ಅದು ಎಲ್ಲಿ ಹುಡ್ಕಂಗಿಲ್ಲ ಏನಿಲ್ಲ ರೀ. ಇಳಕಲ್ ದರ್ಗಾಪ ಅಂತಂದು ಹೇಳಿದ್ರೆ ಬಸ್ಸು ಬಂದು ಅಲ್ಲೇ ನಿಂದಿರ್ತಾವ್ರಿ, ದರ್ಗಾದ ಕಡೆನ ನಿಂದಿರ್ತಾವ್ರಿ. ಇಳಕಲ್ ದರ್ಗಾ ಅಂತ ಹೇಳ್ಬಿಟ್ರೆ ಸಾಕ್ರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗತ್ತೈತ್ರಪ್ಪ. ಆ್ಯಕ್ಚುಲಿ ಅಂತ ಹೇಳ್ಬೇಕಂದ್ರೆ ಹೇಳಿದ್ರೆ ಇಲ್ಲಿ ಉರುಸುನ ಐತಂತ್ರಿ. ಉರುಸು ಯಾವಾಗ ಐತೋ ಗೊತ್ತಿಲ್ಲ ರೀ, ಇನ್ನೊಂದು 2 ದಿನದಾಗ ಐತಂತ್ರಿ ಉರುಸು. ಅಲ್ಲೇ ಉರುಸಿಂದೆಲ್ಲ ಪ್ರಿಪ್ರೇಷನ್ ನಡ್ದೈತ್ರಿ. ಎಲ್ಲ ಅಂಗಡಿಗಳು ಹಚ್ಚಾರ್ರಿ. ಆಮೇಲೆ ನೋಡ್ರಿ ಎಲ್ಲ ಲೈಟಿಂದ ಹೆಂಗೆ ಮಾಡ್ಯಾರ, ಎಲ್ಲ ಡೆಕೋರೇಟ್. ನೋಡ್ರಿಪ್ಪ ದರ್ಗಾಕ್ಕೆ ಹೋಗನ್ರಿ. ಎಂಟರೆನ್ಸ್ ಅಲ್ಲಿ ಮುಂದೆ ಅಲ್ಲೈತೆ ಏನದ. ಅಲ್ಲಿ ಏನೋ ಕಟ್ಟಾಕತ್ತಾರ್ರಿ, ಅದಕ್ಕೆ ಅಲ್ಲಿ ಮುಂದಿನ ಬಾಗ್ಲೈತೆ, ಅಲ್ಲಿ ಹೋಗ್ರಿ ಅಂದ್ರೆ ಅಲ್ಲಿ ಹೋಗೋಣ್ರಿ. ಹಂಗಾಸಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಂದಿನ ದ್ವಾರ ಬಾಗ್ಲು ಅಲ್ಲೇ ಐತ್ರಿ, ಇಲ್ಲೊಂದು ಬಾಗ್ಲು ಐತ್ರಿ. ಬರ್ರಿ ಮಾಮಿ.
ಇದು ನೋಡ್ರಿ ದರ್ಗಾದ ಲೈಟಿಂಗ್ ಭಾರಿ ಸೂಪರ್ ಅಂದ್ರೆ ಸೂಪರ್ ಮಾಡ್ಯಾರ್ರಿ. ಫುಲ್ ಕಲರ್ ಕಲರ್ ಹಾಕ ಲೈಟ್ ಇವು. ಆಮ್ಯಾಗ ಈ ದರ್ಗಾದ ಉರುಸ್ ಐತ್ರಿ. ಇಲ್ಲಿ ನಾನು ನಿಮಗೆ ಇನ್ನೊಂದು ಮಾತು ಏನು ಹೇಳ್ಬೇಕ್ರಿಪ್ಪ ಅಂತ ಹೇಳಿದ್ರೆ, ಈ ದರ್ಗಾ ನೋಡಿ ಸುಮನಗ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಯಾಕಂತ ಹೇಳಿದ್ರೆ ಸುಮನ್ ಆಮ್ಯಾಗ ಸುಮನರ ತಮ್ಮ ರೀ ಇಲ್ಲಿ 5 ವರ್ಷದವ್ರು ಇದ್ರಿ. ಅವಾಗ ಇಲ್ಲಿ ಬಂದವ್ರದ್ದು ಕೂದಲ ತಗ್ಸೋ ಕಾರ್ಯಕ್ರಮ ಆಗಿತ್ತೆ. ಸೊ ಹಿಂಗಾಗಿ ಇಲ್ಲಿ ಸುಮನಾಗ ಈ ದರ್ಗಾ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನೋಡ್ರಿ ಒಳಗೆ ಈ ದರ್ಗಾದ ಇದತ್ತಲ್ರಿ ಉರುಸ್, ಹಿಂಗಾಗಿ ಎಲ್ಲ ಇಲ್ಲಿ ಪೆಂಡಾಲ್ ಶಾಮ್ಯಾನ ಹಾಕಾಕತ್ತಾರ ರೀ. ಲೈಟಿಂಗ್ ಅಂತೂ ಮಾಡ್ಯಾರ ಈಗ. ಏನು ನೋಡ್ರಿ ಕೆಲಸ ಮಾಡಾಕತ್ತಾರೆ.
निगाहों में देखो मेरी जो है बस गया।
ಈಗ ನೋಡ್ರಪ್ಪ ನಾವು ದರ್ಗಾಕ್ಕಂತ ಬಂದೀವಿ, ವಜು ಮಾಡ್ಕೊಂಡಿರಿ. ಆಮೇಲೆ ಇಲ್ಲಿ ಸಕ್ಕರೆ ಅವು ಇಲ್ಲಿ ಹೊರಗೆ ಅದಾರು, ಹೋಗಿ ಸಕ್ಕರೆ ಉದ್ದಿನ ಕಡ್ಡಿ ತೊಗೊಂಡು ಬರನ್ರಿ. ಈಗ ನೋಡ್ರಿ ಇಲ್ಲಿ ಸಕ್ಕರೆ ಅಂಗಡಿ ಅದಾವ್ರಿ ಇಲ್ಲೆಲ್ಲ ಹೊರಗೆ. ಇಲ್ಲಿಗೆ ಸಕ್ಕರೆ ಉದ್ದಿನ ಕಡ್ಡಿ ತೊಗೊಂಡು ಹೋಗೋಣ್ರಿ.
ಸಕ್ಕರೆ, ಊದಿನ ಕಡ್ಡಿ, ಹೂವು ಅವನ್ನೆಲ್ಲ ತೊಗೊಂಡಿರಿ. ಈಗ ಫಾತ್ಯಾ ಕೊಡ್ಸ್ಕೊಳಕ್ಕೆ ಹೋಗೋಣ್ರಿ.
हालत क्या है, कैसे तुझे
ನೋಡ್ರಿಪ್ಪ, ದರ್ಗಾ ಅಂತ ಎಲ್ಲಿ ಎಷ್ಟು ದೊಡ್ಡದೈತಪ್ಪ ಅಂತ ಹೇಳಿದ್ರೆ, ಇವತ್ತು ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನೋಡ್ರಿಪ್ಪ. ಇದು ದರ್ಗಾ ನೋಡಿ, ಇಷ್ಟೆಲ್ಲ ಇಲ್ಲಿ ವಜುಖಾನ ಅದು ಎಲ್ಲ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ದರ್ಗಾದ ಹಿಂದ್ಗಡೆ ಒಂದು ಇದೈತ್ರಿ ಕಲ್ಲು. ಆ ಕಲ್ಲಿನ ಪವಾಡ ಏನಪ್ಪ ಅಂತಂದು ಹೇಳಿದ್ರೆ, ನಾವು ಏನಾದರೂ ಮನಸ್ನಾಗ ಅನ್ಕೊಂಡು ಹಿಂಗೆ ಬೇಡ್ಕೊಂಡ್ವಿ ಅಂದ್ರೆ ಹಂಗೆ ಹೂ ಬಂದಂಗೆ ಬರ್ತೈತ್ರಿ. ಅದು ಏನಾದ್ರು ಸ್ವಲ್ಪ ಏನಾದ್ರು ತೊಂದರೆ ಐತಪ್ಪ ಅಂತ ಹೇಳಿದ್ರೆ ವಜ್ಜಾಗಿ ಅಲ್ಲೇ ಕುಂದಿರ್ತೈತೆ ಅಂತ ನೋಡ್ರಿಪ್ಪ. ಈಗ ನಾವು ಬೇಡ್ಕೊಂಡೀವಿ ರೀ ಇಳಕಲ್ ಅಂತಂದು ಹೇಳಿದ್ರೆ ಇದು ಒಂದು ಪವಾಡ ಐತ್ರಿ ಇಲ್ಲಿ. ಈಗ ಅದನ್ನು ನಮ್ಮ ಮಾಮಿ ಎತ್ತಿದ್ರಿ, ನಾನು ಎತ್ತಿದ್ದೆ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಂಡು ಮತ್ತೊಂದು ಸರನ ನಾ ಎತ್ತೇನೆ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಪಾರಿವಾಳ ಎಷ್ಟೊಂದು ಅದಪ್ಪ ಅಂತಂದು ಹೇಳಿದ್ರೆ ಭಾಳ ಭಾಳ ಅದ ನೋಡ್ರಿ ಫ್ರೆಂಡ್ಸ್. ಅದು ಎಷ್ಟು ಅದ ನೋಡ್ರಿ, ಕರೇವು ಬಿಳೇವು, ಅದು ಪೆಟ್ಟಿಗೆನ ಅದಾವ್ರಿ ಅಲ್ಲಿ ಪಾರಿವಾಳದ ಪೆಟ್ಟಿಗೆನ. ಹೌದೇನ್ರಿ? ಎರಡು ಪೆಟ್ಟಿಗೆ ಅದಾವ ನೋಡ್ರಿ. ರೀ, ದರ್ಗಾ ನೋಡಿದ್ರೆ ಹೆಂಗೈತ್ರಿ ದರ್ಗಾ?
ಹಾಂ, ದರ್ಗಾ ಮಸ್ತ್ ಐತಿ.
ಮಸ್ತ್ ಐತಿಲ್ರಿ?
ದರ್ಗಾ ಮಸ್ತ್ ಐತಿ. 2 ದಿನ ಆದ್ಮೇಲೆ ಇದ್ರದ್ದು ಉರುಸ್ ಐತಿ.
ನಾಳೆ ಗಂಧ, ನಾಡ್ದ ಉರ್ಸು.
ಹೌದನ?
ಹಾಂ, ನಮಗೆ ಗೊತ್ತೈತಿಲ್ರಿಪ್ಪ.
ಹಾಂ, ಇದೆಲ್ಲ ಅಂಗಡಿ ಮಸ್ತ್ ಹಾಕತ್ತಾರ ಈಗ.
ನೋಡ್ರಿ ಎಷ್ಟು ದೊಡ್ಡದೈತ್ರಿ ಗುಮ್ಮಜ್. ಕಡೆ. ಈಗ ನೋಡ್ರಿಪ್ಪ, ದರ್ಗಾದ ಜಿಯಾರತ್ ಮಾಡ್ಕೊಂದಿವ್ರಿ. ಈಗ ಟೈಮ್ ಆಗ್ಲೇ 10 ಗಂಟೆ ಆಗೈತ್ರಿ. ಮತ್ತು ಮನೆಗೆ ಹೋಗಿ ಎಲ್ಲ ಅಡುಗೆ ಮಾಡ್ಬೇಕು, ಲೇಟ್ ಆಗ್ತೈತಿ ನಾವು ಊರಿಗೆ ಹೋಗೋ ಮಟ್ಟ. ಅಂದ್ರೆ ಇಲ್ಲಿಂತ್ರನ 170 ಕಿಲೋಮೀಟ್ರ್ ಐತಂತ್ರಿ ಹೂವಿನಹಡಗಲಿ. ಹಂಗಾಗಿ ಇಲ್ಲೇ ಎಲ್ಲಾರ ಊಟ ಸಿಕ್ಕ್ರೆ ಊಟ ಮಾಡ್ಕೊಂತ ಹೋದ್ರಾತ ಅಂತೇಳಿ ಈಗ ಹೋಟೆಲ್ ನೋಡಾಕತ್ತಾರ್ರಿ. ನೋಡೋಣ್ರಿ ಎಲ್ಲಿ ಹೋಟೆಲ್ ಐತನ. ನೋಡ್ರಿ, ಇಲ್ಲಿ ಅಂಗಡಿ ಎಲ್ಲ ಹೆಂಗೆ ಹಚ್ಚಾಕತ್ತಾರ, ಎಲ್ಲ ಉರ್ಸಿನ ಪ್ರಿಪ್ರೇಷನ್ ರೀ. ಯಾಕಂದ್ರೆ ನಾಳೆ ಗಂಧ ಐತ್ರಿ, ನಾಡಿದ್ದು ಉರ್ಸ್ ಐತ್ರಿ. ಇಳಕಲ್ ಮುರ್ತುಜ ಖಾದ್ರಿ ದರ್ಗಾದ್ರಿ. ನನಗಂತ್ರ ಇವತ್ತು ದರ್ಗಾ ನೋಡಿ ನಮ್ಮ ಮನೆ ದೇವ್ರದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿಪ್ಪ. ನಮ್ಮ ಮಾಮೂಲಿ ಕರ್ಕೊಂಬಂದು ನನಗೆ ತೋರಿಸಿದಾರೆ ನಮ್ಮ ಮನೆ ದೇವ್ರು ಎಲ್ಲ. ನೋಡ್ರಿ, ಇಲ್ಲಿ ಮಟನೂ ಐತೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಮಟ್ಟ ಇದೆಲ್ಲ ದೊಡ್ಡ ಇದೆಲ್ಲ ಗ್ರೌಂಡ್ ದರ್ಗಾದ ನೋಡ್ರಿ. ಇಲ್ಲೆಲ್ಲ ಹಚ್ಚಾರಲ್ರಿ ಈಗ ನೋಡ್ರಿ. ಇನ್ನೂ ಅದೇ ಎಕ್ಸಿಬಿಷನ್ ಆವು ಇವು ಎಲ್ಲ.
ಎಲ್ಲಿ ಮಠ ಐತಪ್ಪ ಅಂದ್ರೆ ಇನ್ನೂ ಅಲ್ಲಿ ಮಠನ ಐತೆ ನೋಡ್ರಿ ಫ್ರೆಂಡ್ಸ್. ದೊಡ್ಡ ವರಂಡರ್ ಇದು. ಇದು ಹಗಲಿದ್ದತ್ತಂದ್ರೆ ನಿಮ್ಗೆ ಮಸ್ತ್ ತೋರಿಸ್ತಿದ್ದೆ ನಾನು. ಇಲ್ಲಿ ಈಗ ನೈಟ್ ಅಲ್ರಿ, ಕತ್ಲಂದಿಲ್ಲ, ನಾನು ಟಾರ್ಚ್ ಹಚ್ಕೊಂಡು ತೋರ್ಸಾಕತ್ತೀನಿ ನಿಮಗೆ. ನೋಡ್ರಿ ಇಲ್ಲಿ ಇಲ್ಲಿ ಮಕ್ಳು ಆಟ ಆಡೋದು ಜಂಪಿಂಗ್ ಏನು ಅಂತಾರಲ್ರಿ, ಅದನ್ನೆಲ್ಲ ಕಟ್ಟಾಕತ್ತಾರ ನೋಡ್ರಿ ಇಲ್ಲಿ. ಇದು ಅಲ್ಲಿ ಏನೇನೋ ಬಂದವ್ರಲ್ಲಿ ಒಳಗೆಲ್ಲ. ಅಂತೂ ಇಂತೂ ಇಲ್ಲೊಂದು ಎಗ್ ರೈಸಿನ ಅಂಗಡಿ ಸಿಕ್ತ್ರಿ. ಎಗ್ ರೈಸ್ ತಿನ್ಬೇಕಂತೇಳಿ ಇಲ್ಲೆಲ್ಲರೂ ಬಂದೆ ನೋಡ್ರಿ ನಾವು. ಇವು ನೋಡ್ರಿ, ನಾವು ಟೈಮ್ 2 ಗಂಟೆ ಆತ್ರಿ. ಈಗ ಬಂದ್ರಿ ನಾವು ಊರಿಗೆ ಹಡಗ್ಲಿಗೆ. ಈಗ ನೋಡ್ರಿ ಇಲ್ಲೆಲ್ಲ ಗಾಡ್ಯಾಗಿನ ಸಾಮಾನು ತೆಗಿಯಾಕತ್ತಾರ, ಸಾಮಾನೆಲ್ಲ ಉಚ್ಚಾಕತ್ತಾರ. ಹೋಗೋಣ್ರಿ ಇವಾಗ ಮನೆಗೆ. ತಡಪತ್ರನ ಮರ್ಚಾಕತ್ತಾರ ನೋಡ್ರಿ ನಮ್ಮ ಕಲಿ.
The next day.
Mummy, ಏನು ಇವತ್ತು ಊರಿಗೆ ಹೋಗೋದಿತ್ತ? ಅಲ್ಲಿ ನೀರೊಂದಿಲ್ಲ.
ಅಲ್ಲಿ ನೀರೊಂದು ಬಂದಿಲ್ಲ, ಮತ್ತೆ ನಿನ್ನ ಊರಿಗೆ ಹೋಗಿ ಬಂದದ್ದು ಎಲ್ಲ ಅರಿಬಿ ಅವೆಲ್ಲ ಹಂಗಾಯ್ತು. ಅದಕ್ಕೆ ನಳನೂ ಬಂತ ಈಗ. ಎಲ್ಲ ಅರ್ಬಿ ಗಿರ್ಬಿ ಬ್ಯಾಗ್ ಗೀಗ್ ಎಲ್ಲ ಸ್ವಚ್ಛ ಅದು ನೋಡು.
ಹೌದು.
ಎಲ್ಲ ಹೋಗಿ ಹಾಕಿದೆ. ಸ್ನಾನ ಮಾಡ್ದೆ ನೀನು?
ಹಾಂ, ಸ್ನಾನ ಮಾಡಿದೆ. ಇಲ್ಲೇ ಮ್ಯಾಲೆ ಬಂದ್ಬಿಟ್ಟೆ ನೀನು ಅರ್ಬಿ ಹೋಗ್ಯಾಕ ಇಷ್ಟೆಲ್ಲ ಅರ್ಬಿ.
ಹಾಕಕ್ ಬರ್ತೈತಿ.
ಹಾಂ.
ನಳ ಚಲೋ ಮಾಡ್ಬಿಟ್ಟ, ಹೌದಿಲ್ಲ?
ಹೌದಾ, ಚಲೋ ಆತ್ ತಗೋ.
ಮತ್ತೆ ತೊಳೆದಿಂದ್ರ ಒಕ್ಕೊಂಡು ಮ್ಯಾಲ ತಗೊಂಬಂದು ಒಣ ಹಾಕ್ಬೇಕಂದ್ರ ಆಗೋದಿಲ್ಲ.
ಹೌದು. ಹುಡುಗರು ಇವ್ರು ಜಳಕ ಮಾಡಿದ್ರೆ ಬರ್ರಿ.
हालत क्या है, कैसे तुझे बताऊं मैं।
ಮಮ್ಮಿ, ಇವತ್ತು ಬೆಳಿಗ್ಗೆಲಿಂತ್ರ ಏಳದ ಲೇಟ್ ಆಗೈತಿ. ಎದ್ದ ಮೇಲೆ ನೀರು ಬಂತು. ನಾವು ಇವತ್ತೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹೋಗೋದ್ವಿ. ಮತ್ತು ಮಾಮ ಸಂತಿಗೆ ಹೋಗಿತ್ತು. ಈಗೆಲ್ಲ ಕಾಯಿಪಲ್ಲೆ ತೊಗೊಂಬಂದನ್ ಮಾಮ. ಏನಿದ್ದಲ್ಲ, ಹೌದಿಲ್ಲ ಕಾಯಿಪಲ್ಲೆ?
ಏನೇನು ತರಕಾರಿ ಇದ್ದಿಲ್ಲ, ಏನಿದ್ದಿಲ್ಲ.
ಆ ಚೀಲ ಎತ್ತು ಸುರಿ ಬಿಡು ಮಮ್ಮಿ, ಎಲ್ಲ ಸಿಗ್ತಾವ.
ಸೊಪ್ಪೆಲ್ಲ ಫಸ್ಟ್ ತೆಗಿತೀನಿ.
ಮ್ಯಾಲೆ ಐತೇನು ಸೊಪ್ಪು? ಏನಂತ ಈ ಪುಂಡಿ ಪಲ್ಲೆ ಇವತ್ತು ಮಾಮ ನೋಡಿಲ್ಲ, ಪುಂಡಿ ಸೊಪ್ಪಿನ ಸೀಡ್ ಮನೆ ಊರಿಗೆ ಮುಂದೆ ಕೇಳಿದ್ರೆ ಒಟ್ಟ ಸಿಗ್ಲೇ ಇಲ್ಲ. ಎತ್ತು ಸುರು. ಸುರು. ನೋಡ್ರಪ್ಪ, ಹೀರಿಕಾಯಿ, ಈ ಬದ್ನಿಕಾಯಿ ಅಂತ ಚಲೋ ಅದಾವ ಮಾಮಿ.
ಹೆಣ್ಣು ಬದ್ನಿಕಾಯಿ ಮಾಡ್ಬೇಕು.
ತುಟ್ಟಿಲ್ಲ ತಿನ್ನಂಗದ ನೋಡಿ ಬದ್ನಿಕಾಯಿ. ಹೀರಿಕಾಯಿನ ಎಷ್ಟು ತಾಜಾ ಅದ ನೋಡು, ಎಳೆ ಅದಾವ. ಈ ಎಳೆ ಇದ್ದಾಗ ಮಾಡ್ಬಿಡ್ಬೇಕು ಮಮ್ಮಿ, ಇವು ಒಣಗಿದ ಮೇಲೆ ಟೇಸ್ಟ್ ಆಗಂಗಿಲ್ಲ ಇವು. ಎಳೆ ಇದ್ದಾಗ ಮಾಡಿದ್ರೆ ಅವ್ರಿ ಕಾಳು ಅದಾವು. ಇವು ಕಾಳು ಸೋಲ್ದ ಮಸಾಲೆ ಹಾಕಿ ಪಲ್ಯ ಮಾಡಿ ಇದ್ರ ಜೋಡಿ ಮುದ್ದೆ ಮಾಡ್ಬೇಕು ಮಮ್ಮಿ.
ಮಮ್ಮಿ ಕೊಟ್ಟೆ ಎಲ್ಲರಿಗೂ ಊಟಕ್ಕೆ?
ಎಲ್ಲರಿಗೆ ಕೊಟ್ಟಿ ನೋಡವ.
ಇವತ್ತು ಇವ್ರ ಏನ ಇನ್ನು 4 ದಿನ ಟೂರ್ ಮಾಡಿ ಬಂದು ಅಲ್ಲೇ ಹಾಜರಾಕ್ಯಾರಲ್ಲ.
ಏನೇನಮ್ಮ ನನಗಂದ್ರೆ ಗೊತ್ತಾಗವಲ್ದು.
1, 2, 3, 3 ಮಂದಿ ಇಲ್ಲೇ ಹಾಜರಾಕ್ಯಾರಲ್ಲ.
ಅವ್ರ ಹಂಗ ಆಗಾಗ ಹಾಜರಾಗ್ತಾರ ಅವ್ರು.
ಹೌದನ? ಅವ್ನ್ ಕೂಡ ಹಿಂದ್ ಕುಂತಂಗ.
ಒಳ್ಳೆ ಇರ್ತದೆ.
ಯಾಕಪ್ಪ ಪಲಾವ್ ತಗದ ಉಂಡ್ ಬಂದೆ?
ಉಂಡು ಬಂದಿರಲ್ಲ.
ಬಾ, ನೀ ಅಲ್ಲೇ ಕೂತ್ಕೊಂತೀಯ?
ಕಲೆ ಹೆಂಗಾಗೈತ್ ಪಲಾವ್?
ಇನ್ನ ನಮ್ಮನೆ ಒಳಗುಂದಿ.
ಏನ ರೊಟ್ಟಿ ಉಣ್ಣಾಕತ್ತೇನ? ಮತ್
ರೊಟ್ಟಿ ಜೊತೆಗೆ ಐತೆ.
ನಮ್ಮ ರೊಟ್ಟಿ
ನಮಗೂ ತಗಪ್ಪ ರೊಟ್ಟೆವು.
ನಮ್ಮ
ಪಲಾವ್ ಡಬ್ರಿ ಕಾಯಕತ್ತ ತಗ ರೊಟ್ಟಿ.
ರೊಟ್ಟಿ.
ಅಲ್ಲೈತ್ ನೋಡು, ಸೂರ್ಯ ಬೇಗಮ್ಮ ನವಾಜ್ ಅಂತ ಐತಿ.
ಅನ್ನ ನಾವು ತಂದೀವಿ, ನಮ್ಮ ಮನೆದು ಅದು.
ಇಟ್ಕೊಳ್ಳ ಮುಂದೆ.
ನಂಗೆ ರೊಟ್ಟಿ ಕೊಡವ, ಪಚಡಿ ಮಾಡಿ. ನನ್ನ ಮಾಮ ಎಲ್ಲ ತಗೊಂಬಂದದ್ದ ಕಾಯಿಪಲ್ಲೆ ಹಾಕಿ. ನಮ್ಮ ಮಾಮ ಹೆಂಗೆ ಉಣ್?
ತರ್ಲ ಸಾಕ?
ಹಾಂ.
ಒಂದ್ ಎರಡಾದ್ರೂ ಸಾಕಲ್ಲ.
ಅಲ್ಲಿ ಕೊಡು, ಚಾಚಿಕಾಯಿ ತೊಗೊಂಬರ್ತಾನಂತೆ ನಂದು ಎರಡು.
ಉಣ್ಣಾಕುಂತಿ ಬ ಸೀಮನ್ ಕರಿ.
ನಶ ಹೆಂಗೈತ್ಲೆ ಪಲಾವ್?
ನಸ್ ಏನ್ ಮಾಡ, ಸೀಮನ್ ಮಾಡಕಂತ.
ಮಳ್ಳಿ ನೀನು ಗನೆ ದುಡ್ಡು ಹೆಂಗಾಗ್ಯದಪ್ಪ ಪಲಾವ್? ಚಲೋ ಆಗೈತನ?
ಹಾ, ಚೆನ್ನಾಗೈತೆ, ಚೆನ್ನಾಗೈತೆ.
ಇದನ್ನ ಹಾಕಿನ ಮಮ್ಮ, ಉಪ್ಪು ಕಡಿಮೆ ಹಾಕಿನ.
ಪಚಡಿ ಇತ್ತಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತಾ ಅಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಹತ್ರ ಫ್ರೆಂಡ್ಸ. ಇವಾಗ ನೋಡ್ರಿ, ನಾವು ಜಲ್ದಿನೇ ಇದ್ದೀವಿ ರೀ. ಯಾಕಂತ ಹೇಳಿದ್ರೆ ಇವತ್ತು ಊರಿಗೆ ಹೋಗ್ಬೇಕ್ರಿ ನಾವು ಹುಬ್ಳಿಗೆ ರಿಟರ್ನ್. ಹಾಗಾಗಿ ಈಗ ಜಲ್ದಿ ಸ್ವಲ್ಪ ಸ್ವಲ್ಪ ಇವತ್ತು ದೇವ್ರು ಮಾಡೋದೈತ್ರಿ. ಮೊನ್ನೆಲ್ಲ ಊರಿಗೆ ಹೋಗಿ ಬಂದ್ವಲ್ರಿ ಗುಲ್ಬರ್ಗಕ್ಕೆ. ಅದಕ್ಕೆ ಅವು ಏನು ತೊಗೊಂಬಂದಿರ್ತೀವಲ್ರಿ ಸ್ವೀಟ್, ಅದನ್ನೆಲ್ಲ ಮನ್ಯಾಗ ಏನಾದರೂ ಮತ್ತೊಟ್ಟು ಸ್ವೀಟ್ ಮಾಡಿ ಮತ್ತು ಏನಾದರೂ ಅಡುಗೆ ಮಾಡಿ ಫಾತ್ಯಾಂಗ ಕೊಡಿಸಿ ಆಮೇಲೆ ಅವನ್ನ ತೆಗಿಬೇಕ್ರಿ ಸ್ವೀಟ್. ಹಾಗಾಗಿ ಈಗ ಅದನ್ನು ಮಾಡೋಕೆ ಇಲ್ಲಿ ಶಿರಾ ಮಾಡಾಕತ್ತೀನಿ ರೀ. ಇದ್ರೊಳಗೆ ರವೆ ಹಾಕೀನಿ ರೀ ಈಗ ತುಪ್ಪದಾಗ. ಅದನ್ನೆಲ್ಲ ಹುರ್ಕೊಂಡು ಆಮೇಲೆ ಸ್ವೀಟ್ ಮಾಡಿಬಿಡ್ತೇನೆ ರೀ. ಇಲ್ಲಿ ನೋಡ್ರಿ, ಈಗ ಅನ್ನ ರೆಡಿ ಆತ್ರಿ. ಆಮೇಲೆ ಫಾತ್ಯಾಂಗ ಕೊಡ್ಸಕ್ಕೆ ಶಿರಾ ಮಾಡಿದೆ ರೀ, ಸ್ವಲ್ಪ ಬೆಲ್ಲ ಹಾಕಿ. ನೋಡ್ರಿ, ಸುಡಾಕತ್ತೈತ್ರಿ ಫ್ರೆಂಡ್ಸ್, ಅದು ಶಿರಾ ಮಾಡೀನಿ ರೀ. ಆಮೇಲೆ ಇಲ್ಲಿ ಮಾಮವ ಮಟನ್ ತೊಗೊಂಬಂದ್ರೆ ಇದನ್ನು ಕುದಿಯಕ್ಕೆ ಇಟ್ಟಿದ್ದಾರೆ ಇಲ್ಲಿ ಕುಕ್ಕರ್ ಒಳಗೆ. ಯಾಕಂದ್ರೆ ನಮ್ಮ ಮನೆಯವ್ರು ಚಿಕನ್ ತಿನ್ನಂಗಿಲ್ಲಲ್ರಿ, ಅದಕ್ಕೆ ನಮ್ಮ ಮನೆಯವ್ರು ಪೂರ್ತಿ ಮಟನ್ ತೊಗೊಂಬಂದಾರ್ರಿ ಮಾಮ. ಈಗ ಇವನು ಕುದಿಯಕ್ಕೆ ಇಟ್ಟೀನಿ. ಆಮೇಲೆ ನಮಗೆಲ್ಲ ಇಲ್ಲಿ ಚಿಕನ್ ತೊಗೊಂಬಂದಾರ್ರಿ. ಇಲ್ಲೊಂದು ಎಣ್ಣೆ ಕಾಯಕ್ಕೆ ಇಟ್ಟೀನಿ ಈಗ. ಚಿಕನ್ ಪಲ್ಯನ ಆಗಿಬಿಡ್ತಪ್ಪ ಅಂದ್ರೆ ಲಗು ಲಗು ಜಳಕ ಮಾಡಿ ರೆಡಿ ಆಗ್ಬಿಡ್ತೀವಿ ನಾವು.
ಮಮ್ಮಿ, ಅಡುಗೆ ಅದನ್ನೆಲ್ಲ ಮಾಡಿದಿ, ಮತ್ತೀಗ ಏನು ಮಾಡಾಕತ್ತಿ?
ಎಲ್ಲ ಮಾಡಿ, ಸ್ನಾನ ಮಾಡಿ, ಮತ್ತೆಲ್ಲ ನಮ್ಮೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿ.
ಹೌದು.
ಈಗ ಮೊನ್ನೆ ಅದು ಗುಲ್ಬರ್ಗದಾಗ ತಂದೆ ಓದಿಸ್ಕೊಂಬಂದಿವಲ್ಲ, ಅದನ್ನೇನ ಹಂಗ ಬಿಚ್ಚಬಾರ್ದಂತ.
ಹಾಂ. ಹ್ಞೂ.
ಅದಕ್ಕೆ ಇವತ್ತು ಫಾದನ್ ಕೊಡಿಸಿ ಅವನ್ನೆಲ್ಲ ಬಿಚ್ಚಬೇಕು, ತಂದು ಪೇಡೆ ಗಿಡೆ ಎಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ಈಗ ಅದನ್ನ ಮಿಟ್ಟ ಮಾಡಿದ್ದೆ ಬೆಳಿಗ್ಗೆ.
ಹ್ಞೂ.
ಈಗ ಅವನ್ನೆಲ್ಲ ತಂದು ಏನೇನು ತಂದಿರ್ತೇವಲ್ಲ ಎಲ್ಲ ಇಟ್ಟು ಓದಕಿ ಮಾಡಿ ಇದನ್ನ ಮಾಡೋದು ನೋಡಿ.
ಹ್ಞೂ. ಹ್ಞೂ ಹ್ಞೂ.
ಈ ಥರ.
ಅತ್ತ ಬರ ಅತ್ತ ಬರ ಮಾಡ್ರಿ. ಫಾತೆ ಕೊಡಿಸ್ಬೇಕೇನು ಇದ್ರದ? ಹಾಂ ಹಾಂ, ಕೊಡಿಸಿ. ಆ ಬಾಟಲ್ ಅಲ್ಲೇ ತೊಗೊಂಡು ಬಂದಿದ್ದೆ ಫಾತೆ ಮಾಡಿಸಿ.
ಹ್ಞೂ.
ನಾನು, ನೀನು, ಪಪ್ಪ ರೆಡಿ ಆದ್ವಿ ಮತ್ತು ತಮನ್ನ.
ನಮಗೆ ತಂದದ್ದು ನಾವು ಊರಾಗ ಹೋಗಿ ಮಾಡೋಣಂತಲ್ಲಿ ನಮ್ಮ ಮನೆ ಬಿಟ್ಟು.
ಹ್ಞೂ.
ಇದ್ ಬಿಡ್ನಿ.
ಇಲ್ಲಿಂದ ಅಲ್ಲಿಂದ ತೊಗೊಂಬಂದಿದ್ದ ಅಂತರ್ಗಾಯಿ ಮತ್ತು ಹೂವು ಅವೆಲ್ಲ ಅದಾವ್ರಿ ಅಲ್ಲಿ. ಮಜಾರ್ ಮ್ಯಾಗಿನ ಹೂವು ತೊಗೊಂಬಂದು ಎಲ್ಲ ಇಟ್ಟು ಇಲ್ಲಿ ಪಾತ್ಯಂಗೆ ಕೊಡಿಸಿ ಆಮೇಲೆ ಮನೆ ಒಳಗೆ ಕಟ್ಬಿಡೋದ್ರಿ ಅದು ಕಾಯಿ. ಪಾತ್ಯಂಗೆ ಕೊಡ್ಸೋಕೆ ಈಗೆಲ್ಲ ರೆಡಿ ಮಾಡಿ ಇಟ್ಟೇನಿ ರೀ. ಮಾಮ ಪಾತ್ಯಂಗೆ ಕೊಡ್ಸಕತ್ತಾರ. ಟೈಮ್ ನೋಡ್ರಿ ಆಗಲೇ 1 ಗಂಟೆ ಆತ್ರಿ. ಈಗ ಅಡುಗೆ ಮಾಡಿದ್ವಿ ಎಲ್ಲ, ಫಾತ್ಯಾನ ಆತು, ಊಟನೂ ಮಾಡಿದ್ವಿ ರೀ. ಊಟ ಮಾಡಿದಾದ್ಮೇಲೆ ಇಲ್ಲಿ ಮಾಮಿ ಡಬ್ಬಿ ಕಟ್ಟಕತ್ತಾವ ನೋಡ್ರಿ. ಡಬ್ಬಿ ಬೇಡ ಅಂದ್ರೆ ಕೇಳಿಲ್ಲ, ಮಾಮಿ ಕಟ್ಟಿಗೆಂತ ಹೋಗು ಮತ್ತೆ ಅಲ್ಲಿ ಹೋಗಿ ಏನು ಮಾಡ್ತೆ ಅಂತೇಳಿ ಡಬ್ಬಿ ಕಟ್ಟಿ ಕೊಡಕತ್ತಾಳ. ಹೋಗೋಣ್ರಿ ಇವಾಗ.
ಹ್ಞೂ.
ಈಗ ನೋಡ್ರಿ ನಾವು ಮೊದ್ಲಗಟ್ಟಿಗೆ ಬಂದೀವಿ ರೀ. ಮೊದ್ಲಗಟ್ಟಿ ಒಳಗೆ ನೋಡ್ರಿ ಇಲ್ಲಿ ಹೊಳೆ ಒಳಗೆ ಒಂದು ಸ್ವಲ್ಪ ನೀರಿಲ್ಲ ರೀ, ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ನಿಂತಾವ್ರಿ. ಈಗ ಬ್ಯಾಸ್ಕಲ್ರಿ, ಯಾವ ಹೊಳೆಯಾಗೂ ನೀರೇ ಇಲ್ರಿ. ಮೊನ್ನೆ ನಾವು ಕೂಡಲ ಸಂಗಮದಾಗ ನೋಡಿದ್ವಿ ನೋಡ್ರಿ, ಅದು ಒಂದು ಹೊಳೆ ತುಂಬಿ ತುಳ್ಕಾಗತ್ತಿತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲತ್ತಂದ್ರೆ ಮೊದ್ಲಗಟ್ಟಿ ಇದು ಹೊಳೆ ತುಂಬ್ತಪ್ಪ ಅಂದ್ರೆ ಬ್ರಿಡ್ಜ್ ಮ್ಯಾಲೆ ಬರ್ತದ್ರಿ ನೀರು, ಹಂಗೆ ತುಂಬ್ತೈತ್ರಿ ಮಳೆಗಾಲದ. ಇವಾಗ ನೋಡ್ರಿ ಫ್ರೆಂಡ್ಸ್, ಈಗಲ್ಲೇ ಟೈಮ್ 6 ಗಂಟೆ ಆತ್ರಿಪ್ಪ. ನಾವು ಈಗ ಬಂದ್ವಿ ನೋಡ್ರಿ ಹುಬ್ಳಿಗೆ. ಬರೋದ್ರೊಳಗಂದ್ರೆ ನಳ ಒಂದು ಬಂದವ್ರಿ. ಮನ್ಯಾಗ ನೀರ ಖಾಲಿ ಇದ್ದಿದ್ದಿಲ್ಲ ರೀ. ಹೋದ ಸರನ ನಳ ಬಂದಿತ್ತು ರೀ, ನಾವು ತುಂಬಿಲ್ದ ಹಂಗಂಗೆ ಹೋದ್ವಿ ಅರ್ಜೆಂಟಾಗಿ. ಅದಕ್ಕೆ ಇವತ್ತು ನಳ ಬಂದವು ಪಟ ಪಟ ಅಂಥೇಳಿ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮೊದಲು ಕುಡಿಯೋಕೆ ಅದೆಲ್ಲ ನೀರು ತುಂಬ್ತೀವ್ರಿಪ್ಪ. ನೀರು ತುಂಬಿ ಮೇಲೆ ಮತ್ತೆ ಆಮೇಲೆ ಇವು ಸಾಮಾನು ಅವೆಲ್ಲ ತೊಗೊಂಬಂದಿದ್ದೆ ಎತ್ತಿ ಇಡ್ತೀನಂತ್ರಿ. ಯಾಕಂದ್ರೆ ಮತ್ತೆ 7-8 ಗಂಟೆ ಸುಮಾರು ಹೋಗ್ಬಿಡ್ತಾವೆ ರೀ ನಳ, ಹಾಗಾಗಿ ನೀರು ತುಂಬ್ಕೊತೀನಿ ರೀ ಫಸ್ಟ್. ಈಗ ನೋಡ್ರಿಪ್ಪ ನೀರೆಲ್ಲ ತುಂಬಿದ್ವಿ ರೀ, ಕೆಲಸ ಎಲ್ಲ ಮುಗೀತ್ರಿ. ಈಗ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಅಲ್ಲೇ ಅಮ್ಮನ ಕಡೆ ಹೋಗಿ ಬರ್ತೀರಿ ಸ್ವಲ್ಪ. ಯಾಕಂತಂದು ಹೇಳಿದ್ರೆ ತಬ್ರಕ್ ತೊಗೊಂಬಂದಿವಲ್ರಿ ದೇವ್ರದ್ದು, ಅಲ್ಲಿ ಹೋಗಿ ತಳಗಿನ ಮನೆಗೆ ಸ್ವಲ್ಪ ತಬ್ರಕ್ ಕೊಟ್ಟು ಬರ್ತೀವಿ ರೀ ಇವಾಗ ಹೋಗಿ. ನಿನ್ನೆ ನೋಡ್ರಿಪ್ಪ ನಾವು ಅಮ್ಮಾರ ಮನೆಗೆ ಹೋಗಿ ತಬ್ರಕ್ ಅದೆಲ್ಲ ಕೊಟ್ಟು ಬಂದೀವಿ ರೀ. ಅಮ್ಮ ಮನೆಗೆ ಬಂದಿಲ್ರಿ ಇನ್ನು, ಅವ್ರ ಅಂಗಡಿ ಒಳಗೆ ಇದ್ರಿ. ಮನೆಗೆ ಹೋಗಿ ಅಪ್ಪನ ಕೈಯಾಗ ತಬ್ರಕ್ ಅದೆಲ್ಲ ಕೊಟ್ಟು ಮತ್ತು ಅಂಗಡಿಗೆ ಹೋಗಿ ಅಮ್ಮಾಗ ಭೇಟಿಯಾಗಿ ಮನೆಗೆ ಬರೋದ್ರೊಳಗೆ ಅಂದ್ರೆ 10:30 ಆತ್ರಿ ಫ್ರೆಂಡ್ಸ. ಮತ್ತು ಬಂದು ಹಂಗೆ ಮಕ್ಕೊಂಡಿವ್ರಿ. ಈಗ ಬೆಳಗ್ಗೆದ್ದು ನಿನ್ನೆ ನಮ್ಮ ಮಾಮಿ ಎಲ್ಲ ಕಾಯಿ ಪಲ್ಯ ಕೊಟ್ಟು ಕಳ್ಸಿದ್ರಿ. ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಚೌಳಿಕಾಯಿ ಎಲ್ಲ ಕೊಟ್ಟು ಕಳ್ಸಿದ್ರಿ. ಈಗ ಅದ್ರ ಪಲ್ಯ ಮಾಡಿ ಮತ್ತು ಸಾರು ಮಾಡಿ ಅನ್ನ ಮಾಡಿದೆ ರೀ. ಪಟ ಪಟ ಅಂಥೇಳಿ ಸ್ವಲ್ಪ ಊಟ ಮಾಡ್ಕೊಂಡು ಈಗ ಒಂದು ಕಾಮಿಡಿ ವಿಡಿಯೋ ಐತಿ, ಕಾಮಿಡಿ ವಿಡಿಯೋ ಮಾಡ್ತೀವಿ ರೀ. ಇಲ್ಲದ ನೋಡ್ರಿಪ್ಪ ನಿನ್ನೆ ನಮ್ಮ ಮಾಮಿ ಹೋಗಿ ಮತ್ತೆ ಅಲ್ಲಿ ಹೋದ್ಮೇಲೆ ಮತ್ತೆ ಎಲ್ಲಿ ಮೈಕ್ ಇದು ಕಾಯಿ ಪಲ್ಯಕ್ಕೆ ಹೋಗ್ತಿದ್ವಿ, ಮತ್ತು ಹೋಗಿ ಕುಳಿಗೆ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಬೇಕಲ್ಲ, ತೊಗೊಂಡು ಹೋಗಂತೇಳಿ ಮಾಮು ಸಂತಿ ಮಾಡ್ಕೊಂಬಂದಿದ್ದೆ ರಾತ್ರಿ ಎಲ್ಲ. ಅವನ್ನ ಎಲ್ಲ ಹಾಕಿ ಕೊಟ್ಟು ಕಳ್ಸ್ಯಾಳ. ಮತ್ತು ನಾನು ಮಾಮು ಕೊಟ್ಟ ಹೇಳಿ ತರಿಸ್ತೀನಿ, ನೀ ತೊಗೊಂಡು ಹೋಗು ಅಂತೇಳಿ ಎಲ್ಲ ಹಾಕಿನ ಕೊಟ್ಟು ಕಳ್ಸ್ಯಾಳ ನೋಡ್ರಿ ಫ್ರೆಂಡ್ಸ. ಚೌಳಿಕಾಯಿ, ಮೆಣಸಿನ್ಕಾಯಿ, ಆಲೂಗಡ್ಡೆ, ಆಮೇಲೆ ಇಲ್ಲಿ ನೋಡಿರಿ ಟಮಾಟಿ ಹಣ್ಣು, ಬದ್ನೆಕಾಯಿ, ನಿಂಬೆಹಣ್ಣು, ಗಜ್ಜರಿ, ಆಮೇಲೆ ಸೌತೆಕಾಯಿ, ಮೂಲಂಗಿ ಎಲ್ಲನೂ ಕೊಟ್ಟು ಕಳ್ಸಿದ್ರು ನಿನ್ನೆ ನಮ್ಮ ಮಾಮಿ ರೀ ಒಂದು ಚೀಲದೊಳಗೆ ಹಾಕಿ. ಈಗ ಅವನ್ನ ಎಲ್ಲ ಕಾಯಿ ಪಲ್ಯ ಇದನ್ನು ಒಂದು ಸ್ವಲ್ಪ ಒಂದು ಥರದ್ದು ಇವನ್ನ ಏನ್ರಿಪ್ಪ ಅದು ಚಳ್ಳಾರ್ಕಾಯಿ ಇದು ಏನು ರೀ, ಸಾರಿಪ್ಪ ನಂಗೆ ಅನ್ನಕ್ಕೆ ಬರಲ್ತು ನೋಡ್ರಿ. ಇದು ಏನು ಅವ್ರಿಕಾಯಿ ರೀ. ಹಾಂ, ಅವ್ರಿಕಾಯಿ ಪಲ್ಯ ಮಾಡಿ ನೋಡ್ರಿ ಇಲ್ಲಿ.